ನಾಲ್ಕು ಸೊಳೆ ಮಕ್ಕಳು ಅದನ್ನ ಏನು ಕ್ರಿಕೆಟ್ ಆಡು ಪಿಚ್ ಮಾಡ್ಯಾರೋ ಏನ ದನಕ್ಕೆ ಹಾಕು ತಿಪ್ಪಿ ಮಾಡ್ಯಾರೋ ಅದನ್ನ. ಎಲ್ಲಿ ಸಿಕ್ಕಲಿ ನನ್ನ ಕೈಯಾಗ ಸಿಗಬೇಕು ಅವ್ರನ್ನ. ಒಬ್ಬೊಬ್ಬರದ ಅಡ್ಡಡ್ಡ ಮುಕ್ಕಳ್ಯಾನ ಎಲಬು ಮುರಿದು ಹೋಗೋದು ಬಿಡ್ತಾನೆ. ಅಲ್ಲ, ಅದ್ರ ಪಿಚ್ ಅನ್ನೋದು ಹೋಗ್ಯಾರ ಚಂಬರ್ ಮಾಡ್ಯಾರ ಅದನ್ನ. ಹಾಪ್ ಸೊಳೆ ಮಕ್ಕಳು ಸಿಗಬೇಕು ನನ್ನ ಕೈಯಾಗ ಅವ್ರೆ.
ಏ ಗುಂಡ್ಯಾ, ಮಲ್ಲಣ್ಣ ಅಲ್ಲಿ ಕ್ರಿಕೆಟ್ ಆಡೋಣ ಅಂದಿದ್ದಲ್ಲ ಆಫೀಸ್ನ್ಯಾಗ, ಅಲ್ಲಿ ಹಿಂದೈತಲ್ಲ.
ಎಲ್ಲಿ ಉಪ್ಪ? ಯಾ ಪಿಚ್ಚ? ಹಿಂದಿನ ಪಿಚ್ಚ?
ಹಾಂ,
ಅಯ್ಯೋ ಬಾಪ ಕೊಂಡ್ರಿ ಬಾ, ಬರ್ಬೋದು.
ನಾಲ್ಕು ಕಡ್ಸಿ ಮಕ್ಕಳು ಸಿಕ್ಕ ಗಿಕ್ಕರವ್ರದ ಬೆಳಿಗ್ಗೆ ಆರಕ್ಕೆ ಬರ್ತಾನೆ ನಾಳೆ. ಒಬ್ಬನಾರ ಸಿಕ್ಕ ಅಂದ್ರೆ ದುಬ್ಬದ ನೆಲಬ ಮುರಿತೇನೆ ಅವ್ರದ್ದು. ಎಲ್ಲಿ ಸಿಕ್ಕಲ್ಲಿ ಹೇತ್ಕೊಂತ ಹೊಂಟ ಬಿಟ್ಟಾವ ಹಾಪ್ ಸೊಳೆ ಮಕ್ಕಳು.
ಏನಾತು ಮಲ್ಲಣ್ಣ ಆಟ ಆಡೋದ?
ಏನು ಆಟ ಆಡ್ತಿ ಬಿಡ್ಲೆ.
ಯಾಕ?
ನಾಲ್ಕು ಕಡ್ಸಿ ಮಕ್ಕಳು ಗ್ರೌಂಡ್ ತುಂಬ ಹೇತ್ಕೊಂತ ಅಡ್ಡಾಡ್ಯಾರ. ಹಾ, ಅದು ಬ್ಯಾಟ್ ತೊಗೊಂಡ್ ಹಿಂಗ ಆಡೋ ಜಾಗದಾಗ ಹೇತಾನ.
ಯಾರವ್ರ?
ಸಿಗಬೇಕಪ್ಪ ಅವ. ಅಲ್ಲಲೇ ಅವನು ಕುಂಡಿಗೆ ಗಾಟ್ಕೊಂಡು ಕೊಡ ಹೇಳಿ ಏನ ಅವನ ಮಕ ಅನ್ನೋದು ನಾಯಿಗತಿ ಆಗ್ಲಿ. ಅವನ ಮಕ್ಕದಾಗ ನನ್ನ ನಾಯಿ ಹುಚ್ಚು ಹೊಯ್ಲಿ. ಅವಾಗ ಅಲ್ಲಿ ಗ್ರೌಂಡ್ ಐತಲ್ಲ ಅದ ನಟ್ಟಾಡ್ಬ ಜಾಗ, ಅಲ್ಲೇ
ಯಾವ ಸೈಡು
ಹಾಂ,
ಹೋಗದಾರ. ಸಿಕ್ಕಿ ಗಿಕ್ಕ್ರಿ ಹೆಣಾನು ಹೇರ್ತಾನ ಮತ್ತ ಅವ್ರು.
ಹೊಟ್ಟಿಗೆ ಅನ್ನ ತಿಂತಾರೆ, ಹೇಳಿ ತಿಂತಾರೆ ನೋಡೋರು, ಗ್ರೌಂಡ್ನಾಗ ಹೇಳ್ತಾರಪ್ಪ.
ಅದನ್ನ ಏನು ಅದ ಗೊತ್ತಾಗವಲ್ದಲೇ ಅದು.
ನೋಡಿ ನಟ ನಟ ಹೇಳ್ತಾರ.
ಅಲ್ಲ, ಆ ಪಿಚ್ ನಾವು ಅವು ಕ್ರಿಕೆಟ್ ಆಡ್ಬೇಕಪ್ಪ ಅಂತ ಹೇಳ್ಕರ ಸ್ವಚ್ಛ ಮಾಡಿದ್ವಿ, ನೀರು ಹೊಡಿತೀವಿ, ಎಲ್ಲ ಮಾಡ್ತೀವಿ. ನಾನಾ ಕಡಿಸಿ ಮಕ್ಕಳೇ ಬೆಳಿಗ್ಗೆ ಆರು ಗಂಟೆಗೆ ಎದ್ದವ್ರು ಅಂದ್ರೆ ಹೇಳಾಕ್ ಕೂತು ಹೋಕಾರ ಅಂದ್ರೆ ಹೊಟ್ಟಿಗೆ ಅನ್ನ ತಿಂತಾರ ಏನ ಹಸಿದ ಅವಲಕ್ಕಿ ತಿಂತಾರ.
ಏನು ತಿಂದ್ರು ತಿನ್ಬೋದಪ್ಪ ಅವ್ರು.
ಏ ಅದಕ್ಕಲ್ಲಿಪ್ಪ ಹಿಂಗಾಗಿ ನಂಗೆ ಕ್ರಿಕೆಟ್ ಆಡೋ ಮನಸ್ಸು ಹೋಗ್ಬಿಡುತ್ತೆ ನೋಡಪ್ಪ.
ಮತ್ತೆ ಈಗ ಏನ್ ಮಾಡೋದ್ರ?
ಎಲ್ಲರಿಗೂ ಫೋನ್ ಹಚ್ಚಿ ಹೇಳೇನಿಲ್ಲ, ಗ್ರೂಪ್ದಾಗ ಎಲ್ಲರಿಗೂ ಮೆಸೇಜ್ ಹಾಕೇನಿ, ನಾಳೆ ಬೆಳಿಗ್ಗೆ ಬರಲಿ ಒಂಬತ್ತು ಗಂಟೆಗೆ ಅಂದ್ರೆ ಕ್ರಿಕೆಟ್ ಆಡಕ್ಕೆ ಹೋಗೋಣ ಅಂತೇಳಿ. ಹಂಗೆ ಬಂದಿರ್ತಾರ ಅಂತೇಳಿ ಪಿಚ್ಚಿನಾಗ ನೋಡಕ್ಕೆ ಹೋಗೇನಿ. ಹೋಗಿ ಕೊಡದಲ್ಲಿ ಪಿಚ್ಚಿನಾಗ ಮಂದಿಲ್ಲ, ಎಷ್ಟು ಹೇಳ ಐತಿಪ್ಪ. ಏನ್ ಮಾಡ್ತಿ ಅವ್ ಯಾವ ಅಂತೇಳಿ ಇವತ್ತ ಸಿಕ್ಕ ಅಂದ್ರೆ ಏನ ಇವತ್ತು ಅವಂಗ ಏನು ಹೇಳ್ಬೇಕಲ್ಲ ಬುದ್ಧಿ ಮಾತು ಹೇಳಿ ಕೈ ಬಿಡ್ತೇನೆ.
ಹಾಂ ಹೌದು,
ಮತ್ತೆ ಏನಾರ ಅವ ಹಿಂಗ ಮುಂದೆ ಓರ್ಸ್ಕೊಂತ ನಾಳೆದು ಸಿಗಬೇಕಪ್ಪ. ಮುಕ್ಕಳಾಗಿಂದ ಒಂದೊಂದು ಒಂದೊಂದು ಎಲಬ ಹೆಂಗ ತಪ್ಪಿಸ್ತೇನೆ ಹೇಳ ಬಾಡ್ಯಾನಕ ಒಂದೊಂದು.
ತಪ್ಪಿಸಿದ್ರು ತಪ್ಪಿಸ್ಬೋದು, ಯಾವನಾರ ಸಿಗಿ ಸಾಯಕ್ ಕೊಟ್ಬಿಡು ಅಂತ ಹೇಳಿದ್ರ. ಇಲ್ಲ ನಂಗೆ ಒಬ್ಬ ಮ್ಯಾಗ ಡೌಟ್ ಬರತ್ಲೆ, ಅವ ಹಡ್ಬು ಶಂಕ್ರ್ಯಾ.
ಹಾಂ, ಯಾರ್ಲೆ ಅವ? ಹಡಬು ಶಂಕರ ಅಲ್ಲಲೇ, ಹಡಬು ಶಂಕರ ಮನಿ ಜಗಳ ಮಾಡಿ ಹೋದಾಗ ಮನ್ನಿಂದ ಆತವ ನಾ ಇಲ್ಲಿ ಪಿಚ್ನ್ಯಾಗ ಕಾಲ ಹಿಡ್ದಲ್ಲಪ್ಪ ಅಂತ ಹೇಳೋಗ್ಯಾನ.
ಹ್ಞೂ ಆಮ್ ಇಡಲ್ಲ ಅಂದಿಲ್ಲ, ನಿಮಗೆ ಇಡ್ಸಾಕ ಕೊಡಲ್ಲ ಅಂದ ನಾವ.
ಹಿಡ್ಸಾ ಕೊಡಲ್ಲ ಅಂದ್ರೆ ಅಲ್ಲ, ಇದ್ರ ಮೀನಿಂಗ್ರ ಏನೈತಿ ಅದನ್ನ ನಂಗೆ ಹೇಳಲ್ಲ.
ಅವ ಇಡ್ಸಾಕ ಕೊಡಲ್ಲ ಅಂದ್ರ ಮ್ಯಾಗ ಅಲ್ಲಿ ಅವ ಮಾಡಿರ್ತಾನಲ್ಲ ಮತ್ತೆ.
ಹಂಗೆ ನೋಡಿದ್ರೆ ಖರೀನೇ ಐತಿ.
ಹ್ಞೂ ಮತ್ತೆ
ಅವ ಹಂಗೆ ಆ್ಯಟಿಟ್ಯೂಡ್ಲೆ ಮಾತಾಡಿ ನೋಡಿ ಹೋಗಿದ್ ನೋಡಿದ್ರೆ ಇಂಥ ಮಾಡೋಂಗಿಲ್ಲ ಅಂತ ನನಗೆ ಅನ್ಸತೈತಿ.
ಏ ಅವ ಇಂಥವ ಮಾಡ್ತಾನ ಬಾ, ಇಂಥವು ಹಲ್ಕಲ್ ಕೆಲಸ ಮಾಡ್ತಾವ.
ಹಂಗಂದಿ?
ಹಾಂ, ಒಂದ್ಸಲ ಬ್ಯಾಟಿಂಗ್ ಕೊಟ್ಟಿರ್ಕಿಲ್ಲ ಗೊತ್ತೈತಿ ಅವಂಗ.
ಹೌದು.
ಅವಾಗ ಏನು ಅನ್ಕೊಂತ ಬಂದು ಗೊತ್ತೈತಿ ನಂಗೆ ಕೂಡವ.
ಏನು ನಂಗೆ ಗೊತ್ತಿಲ್ಲಪ್ಪ.
ನಾ ನೋಡ್ಬೇಕಾರ ಅವ್ರಿಗೆ ಪಿಚ್ಚಿಗೆ ಕಾಲು ಇಡ್ಲಂಗ ಮಾಡ್ತಾನೆ ಅನ್ನತ್ತಿದ್ದು ಒಟ್ಟವ.
ಕಾಲು ಇಲ್ಲಂಗ ಹಂಗೇನ್ರ ನಮಗೆ ಹೊಡೆದ ಕಾಲು ಮುರಿದ್ರೆ ಕಾಲು ಹಿಡಕ್ಕೆ ಬರ್ಲಂಗೈತಿ.
ನೀನು ಹೊಡಿಯಂಗೆ ಧೈರ್ಯ ಎಲ್ಲಿ ಬರ್ತೈತೆ ಅವಂಗ
ಮತ್ತೆ ಹೆಂಗ ಓ ಹಂಗಂದ್ರ ಅವ ಹೇತು ಏನಂತ ನಿಂದ ಅರ್ಥ.
ಅದ್ರ. ಹಾಂ
ಹೌದು ನಂಗಾರ.
ಹಾಂ
ಏ ಬಾಲೇಲಿ ಬಂದು ನೋಡಿ ಹೋದ ಹಡಬು ಶಂಕರ ಅದನ್ಲ ಪಟ್ನ ಹೋಗಂಗೆ ಕರ್ಕೊಂಬ. ಅವ್ನು ಹೆಂಗಾರ ಮಾಡಿ ಕೈ ಕಾಲು ಮುಗುದಾದ ಕರ್ಕೊಂಬ ಅವನ.
ಇಲ್ಲೊಂದು ಸಮಸ್ಯೆ ಖಂಡಿತ ಐತಿ.
ಅವಂದ ಐತ್ ನೋಡಿದ ಖರೇನು ಮತ್ತು.
ಹೌದು ಹೌದು, ಅವಂದೇ ಇರ್ಬೋದು ಇದ.
ಹ್ಞೂ ಭಾಳ ಹೇತಾನ.
ಏನು ಮರ ಗ್ರೌಂಡ್ನ್ಯಾಗ ಕಾಲು ಇಡಕ್ ಬರ್ಲಂಗ ಮಾಡ್ಯಾನ.
ಹಾಂ
ಪೂರ್ತಿ ಐತನ
ಹೋಗಿದೆ ಆ ದನ ತಿಪ್ಪ್ಯಾಗ ನಿಂದ್ರದು, ಅಲ್ಲಿ ಹೋಗಿ ನಿಂದ್ರದು, ಅದ ಹಂಗಾಗೈತಿ ನೋಡ. ಎಷ್ಟು ಹೊಲಸು ನಾರಾದೈತಿ ಓ ಮರ. ಅಲ್ಲ ಎಂಥ ಹೊಲಸು ಹೇತಾನ ಹೇಳ,
ಹೆಂಗೆ ಹೇತಾನ ಅವ? ಗಟ್ಟಿ ಗಟ್ಟಿ ಹೇತಾನ.
ಗಟ್ಟಿ ಗಟ್ಟಿ ಹೇತಿದ್ ನಿನಗೆ ಹೆಂಗೆ ಗೊತ್ತಲೇ?
ಏ ಇಲ್ಲ, ಅವ ಗಟ್ಟಿ ಎಲ್ಲ ಗಟ್ಟಿ ಆಗುವಂತ ತಿಂತಾನ ಅವ ರೊಟ್ಟಿ ಗಿಟ್ಟಿ ಎಲ್ಲ.
ಹಂಗಂದಿನ ಏನು ಮರ, ಒಂದೊಂದು ಸ ಒಂದು ಕಡೆ ನೋಡ್ರೆ ಹಂಗೆ ಸೂರ್ಯಾಡ್ತೈತಿ ತೆಳ್ಳಂದ, ಒಂದು ಕಡೆ ನೋಡ್ರೆ ಗಟ್ಟಿ ಅಂದೈತಿ.
ಹಾಂ
ಏನು ಅದನ್ನ ನೋಡಕ್ಕಾಗತ್ತಿಲ್ಲ. ಹಿಂಗಾಗಿ ಅಲ್ಲಿಂದ ವಾಂತಿ ಮಾಡ್ಕೊಂಡ್ರೆ ಬಂದ್ಯಾನ.
ಚಂಬರ್ ಟ್ಯಾಂಕರ್ ನಂಗಾರ ಅದು.
ಹೊಲಸ
ಎದಕ್ಕೆ ಕಡೆ ಹತ್ತಿಲ್ಲ?
ಶಾಲಾಕ ಸನ್ಮಾನ ಮಾಡಾಕ ಬಾ, ಕುಂದ್ರ ಬಲ್ಲಿ ಹೇಳಿ ಮ್ಯಾಲ್ಕಿಲ್ಲಿ.
ಏ ನೀ ನಡಿ ಬಾ ಕುಂದ್ರು ಬಾ.
ಏನು ಸಾಮಾನು ಮಾಡ್ತಿರ್ಲಿ ನೀವು?
ನನ್ನ ಸನ್ಮಾನ ಅಲ್ಲ
ಸಾಮಾನು ಸಾಮಾನು ಹೊಡಿತೇವೆ ಅಲ್ಲಿ.
ಅಲ್ಲ, ಪಿಚ್ಚ ಅದಕ್ಕೆ ಹೋಗಿದ್ದೆ?
ನಾ ಎಲ್ಲಿ ಹೋಗೇನಿ?
ಮತ್ತೇನು ನಿಂದ ಸಾಮಾನು ಅಡ್ಡಾಡಕ್ ಹೋಗೈತನ ಅಲ್ಲಿ?
ಏ ನಾ ಹೋಗಿಲ್ಲಿಪ್ಪ ಅಲ್ಲಿ, ನಾ ಅವಾಗ ಜಗಳ ಮಾಡಿ ಹೋಗೇನ, ಅವಾಗಂತ ಬಂದಿಲ್ಲ ನಾ ಅಲ್ಲಿ.
ಹಾಂ, ಮತ್ತಲ್ಲಿ ಪಿಚ್ಚಿನಾಗ ಕಾಲು ಇಟ್ಟವ ಯಾವ?
ಹಾಂ, ಯಾವ ಇಟ್ಟ ನೋಡಿದಿ ನಾನು?
ಹಾಂ
ಇಟ್ಟಿದ್ದಿ ಅಯ್ಯಪ್ಪ.
ಹಾಂ, ಮಬ್ಬ ಹಡ್ಸಿ ಮಗನ.
ಏ ಯಾವ ಇಟ್ಟ ನೋಡಿದಿ?
ಅಲ್ಲ ಅಲ್ಲಿ ಏನು ಬೇ ಅದನ್ನ ಪೇಕಾನ್ ಮಾಡಿ ಏನು ಮಾಡಿಲ್ಲ ಹಾಫ್ ಸೊಳ್ಳೆ ಮಗನ. ಗ್ರೌಂಡ್ ತುಂಬ ಹೇತಿಪ್ಪ ಹಂಗ.
ನಾ ಹೇಳ್ತಿಲ್ಲಿ.
ಏನ್ ನೀ ಹೇತಿಲ್ಲ?
ಏ ಇವ ಹೇತಾನ ಮೊನ್ನೆ ಅಂದಾನ ಮುಂದೆ ಇವ ಎಲ್ಲ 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 ಅಂದಾನ ಇವ.
ಏ ಯಾವಾಗ ಹೇಳ್ತಿದ್ ನೋಡಿ ತೋರ್ಸಿದಿ? ಯಾವಾಗ ಹೇಳ್ತಿದ್ ತೋರ್ಸಿದೆ ಏನ? ಪ್ರೂಫ್ ಏನೈತಿ ನಿನ್ ಕಡೆ?
ರೂಪ್ ಏನಿಲ್ಲ, ಗಟ್ಕೊಟ್ಟುಳದ ಬೆಂಕಿನ ಹೋಗದ್ ಬಂದಿ ಅಲ್ಲಿ.
ಎಲ್ಲಿ ಹೋದ ನೋಡಿದಿ?
ನಿನ್ನ ಮಕ್ಕಕ್ಕೆ ಬಿಗಿತೀನಿ. ಅಲ್ಲಲ್ಲೇ ಪಿಚ್ ಮಾಡಿ ಏನು ಮಾಡ್ಯದ? ಪಿಚ್ ಅಂದ್ರೆ ದೇವ್ರ ಸಮ ಅದ ಅಂತದ್ರಾಗ ಹೋಗಿ ಹೇತೇತ ಬರ್ತೀರಂದ್ರೆ ನಿಮ್ಗೆ ನಾಚಿಕ್ ಬರೋದಿಲ್ಲ?
ಆ ಹೇರ್ ತಂದು ನೀವು ಮಕ್ಕಕ್ಕೆ ಹಚ್ಚಿರಿ ಹೋಗದನ.
ಏ ನಾವಾಗ ಹೇಳ್ತೇನ್ಲಿ.
ಅಲ್ಲಿ ಏನು ನೋಡೋಣ ಮತ್ತೆ ಏನ ಅಲ್ಲಿ ಏನಾರಪ್ಪ ಏನಾರ ಹೊಲಸಾಟ ಪಲಸಾಟ ಇತ್ತ ಯಾವ್ದ್ರ ಹುಡುಗರ ಇವ್ ಬೆಳಿಗ್ಗೆ ಎದ್ದುಗಳಲ್ಲಿ ಬಂದು ಕುಂತಿದ ಅನ್ಬೇಕ. ಒಬ್ಬೊಬ್ಬ ಬಂದನು ಮುಕ್ಕಳ ನೆಲ ಬಿಡುದಿಲ್ಲ.
ಆಯ್ತು ತೋಲೆ ತೋರ್ಸ್ ಬಾಲಿ ನೋಡೋಣ.
ಏನ ಸೂಲ್ ದವಾಖಾನಿ ಎಸ್ ಡಿ ಎಮ್ ಬುಕ್ ಆಗಿರ್ತೈತಿ ನೋಡ ಬೆಡ್.
ಆಯ್ತು ತೋಲೆ ನೋಡುನ್ ಬಾಲಿ, ಎಂತ ವಾಸನೆ ಐತಿ ನೋಡುನ್ ಬಾ ಅದ.
ಆ ಏನು ವಾಸನೆ ಐತಿ ನಿನ್ನ ವಾಸನೆ?
ಏ ನಾ ಹೇಳ್ತಿದ್ ತೋರ್ಸ್ ಬಾಲಿ.
ನಾ ಯಾಕೆ ಹಿಡಿಯಾಕ ಬರ್ಲಿ?
ಮತ್ತೆ ಹೆಂಗೆ ಹೇಳಿದೀನಿ ನನಗ? ನಾ ಹೇಳ್ತೇನಂತೇಳಿ.
ಏನು ಹೆಂಗೆ ಹೇಳಿದ್ದೆ? ಅಲ್ಲ ನೀನೇ ಹೇಳಿದ್ದಿಲ್ಲ ನಿಮ್ಮ ಗ್ರೌಂಡ್ನಾಗ ಕಾಲು ಇಡಕ್ ಕೊಡೋದಿಲ್ಲ ಅಂತ ಹೇಳಿ ಹೋಗಿದ್ದಿಲ್ಲ.
ನಾ ನಾ ಯಾವಾಗ ಹೇಳಿನಿ?
ನೀ ಅಲ್ಲಿ ಹೇತ್ ಬಂದಿದ್ದ ಕಣ ಅಲ್ಲಿ ಕಾಲು ಇಡುವ ನೀವೇ.
ನಾನು ನಾ ಹೇಳ್ತಿದ್ದ ಟೆಸ್ಟಿಂಗ್ ಮಾಡಿಸ್ಲಿ.
ಏ ಅಣ್ಣ, ಯಾರ ಟೆಸ್ಟಿಂಗ್ ಮಾಡ್ತಾರನ?
ಏ ಮಾಡ್ತಾರಲ್ಲ,
ಏ ಅವ್ ಯಾಲಿ ಮಾಡ್ತಾರ ಉಪಾಯ? ಏ ಏ ಸುಮ್ಮ ಬೋದಿ ಗೊಜ್ಜಿ
ಏ ಇಲ್ಲೇ ಇದಾರ ತಳ ಮಾಡ್ತಾರ.
ಏನ ಬುದ್ಧಿ ಗೊಜ್ಜರ ಆತ ಅಲ್ಲಿ ಹೋಗಿ ನೀನು ತಮ್ಮ ಆ ನೀನ ಅನ್ನೋದು ಗೊತ್ತಾತಂದ್ರೆ ನೀನು ಬಿಡುದಿಲ್ಲ.
ರಾಕತ್ ಬರ್ರಿ ಉಪಾ ಆತಾಗ.
ಇದ ಬ್ಯಾಡ ತಗೊಂಡ್ ದುಬ್ಬದಾಗನೇ ಹೇಳಿಸ್ತಾನೆ.
ನಾ ಆಯ್ತು ನೋಡು ನಡಿ.
ಬಾ ಇಲ್ಲಿ ಒಳ್ಳೆ ಮಗನ.
ಏ ಗುಂಡಣ್ಣ, ಒಟ್ಟಿಗೆ ಅಂತಿತ್ತೀವ್ ನೀ ಇವತ್ತು ಬೆಲೆ ಪಿಚ್ಚದಾಗಿ ಮಾಡತ್ತಿದೆ.
ಯಾಕು ಯಾಕ ಏನು
ಬೆಳಿಗ್ಗೆ ಪಿಚ್ನಾಗ ಏನು ಮಾಡತ್ತಿದ್ದೆ ಇವತ್ತು? ಇವ ಏನು ಮಾಡಾಕ್ತಿದ್ದೆ?
ಹೌದು,
ಪಾಪ ಇದು ಹುಡುಗನ ಮಕ ನೋಡಿದ್ರೆ ನನಗೆ ಅಲ್ಲ ಅನ್ಸಾತೈತಿ.
ಅವಂದ ಏನೋ ಡೌಟ್ ಐತಿ ನೋಡು.
ಹೌದಲ್ಲ?
ಹಾಂ,
ಸುಮ್ಮರಿಗೆ ಒಮ್ಮೆ ಇದು ದುಡ್ಕೋದು ಬೇಡ ಏನ,
ನೋಡೋಣ ಮೊದಲ ಯಾರ್ಯಾರ್ದು ಏನೇನಾಗೈತೆ
ಮುಗಿಸ್ಬಿಡು ನಂದಿ.
ನಡ್ದೈತಿ ಏನು ಹೋಗ್ಬೇಡ. ಸಂಜೆ ಮುಂದೆ ಎಗ್ ರೈಸ್ ತಿನ್ನಿಸ್ತಾನೆ, ಯಾರ ಮುಂದೆ ಏನು ಬಾಯ್ ಬಿಡೋ ಒಟ್ಟ. ಹಾಂ ಇಪ್ಪತ್ತು ರೂಪಾಯಿ ತಿನ್ನಿಸ್ತಾನೆ.
ಹಾಂ ಹಾಂ, ಸಂಜೆ ಮುಂದೆ ಎಗ್ರಸ್ ತಿನ್ನಿಸ್ತಾನೆ. ಖರೆ ಹೇಳಿ, ನಾನು ನಿನ್ನ ಸಂಜೆ ಮುಂದೆ ಗಿರ್ಮಿಟು ಕಬಾಬು ಎಗ್ರಸ್ ತಿನ್ನಿಸ್ತಾನೆ. ಏನು ಮಾಡತ್ತಿದ್ದವ ಪಿಚ್ಚಿನ್ಯಾಗ?
ಹೌದಣ್ಣ, ಇವ ಮಾಡ್ಯಾನ ಅದನ್ನ.
ಏನು ಮಾಡ್ಯಾನ?
ಅಲ್ಲಿ ಪಿಚ್ದಾಗ ಹೋಗಿ ಎತ್ತು ಬಂದಾನ.
ಹೇತ್ ಬಂದನ್ಲ?
ಹಾಂ.
ನನಗೆ ಗೊತ್ತಿತ್ತ, ನನಗೆ ಗೊತ್ತಿತ್ತ, ನನಗೆ ಗೊತ್ತಿತ್ತ. ಏನ ನನಗೆ ಡೌಟ್ ಬಂದಿತ್ತದ. ಆ ಹಡಬು ಶಂಕರನ ಹೆಸರು ಹೇಳ್ತಿ ಅವದ. ಈಗ ಅವ ಹೊಳ್ಳಿದಾದ್ರ ನಮ್ಮ ಕಾಲ್ ಕಾಲ್ ಬರ್ಲು ಹೊಡಿತೇನೆ ಹಾಪ್ ಕೊಳೆ ಮಗ. ಏನ
ಏ ನನಗೆ ಯಾವಾಗ ನಾ ಯಾವಾಗ ಎತ್ತಿದ್ ನೋಡಿದಿ ಅವಾಗ ನಾನು ಹೆಂಗ ಹೊಡೆದಿನಿ ಈಗ?
ತಡಿಯೋ ಮರ, ಸಮಾಧಾನ ಮಾಡುವು,
ಅಲ್ಲ ನಾನು ಹೆಂಗ್ ಹೊಡೆದಿನಿ, ಹೆಂಗ್ ಹೊಡೆದಿನಿ ನನಗೆ?
ಸಮಾಧಾನ ಮಾಡು. ಏ ತಡಿಲೇಪ್ಪ, ಅಂದ್ರೆ ಸಮಾಧಾನ ಮಾಡ, ದುಡ್ಕಾಕ್ ಹೋಗ್ಬೇಡ. ಏನೋ ದುಡುಕಿ ತಪ್ಪು ಮಾಡೇವಿ, ಏನ್ ನಮ್ಮ ಗಲಿ ಹಾಕ್ತೀನ?
ಸರಿ ಸರಿ ತಡಿ.
ಅಲ್ಲ, ಈಗ ನೋಡಿದ ನಮ್ಮ ಜೋಡಿನೇ ಇರ್ತಾರೆ, ದಿನ ಸ್ವಚ್ಛ ಮಾಡ್ತಾರೆ ನಾಚಿಗಡಿ. ಅಲ್ಲ, ಹೋಗಿ ಅಲ್ಲಿ ಇವ್ರ ಹೇತ್ ಬಂದಾರ ಅಂದ್ರೆ ಒಂದ್ ಸ್ವಲ್ಪ ಹೊಟ್ಟಿಗೆ ಅನ್ನ ತಿಂತಾರೆ, ಏನೋ ಹಸಿದ ಅವಲಕ್ಕಿ ತಿಂತಾರೆ, ಗೊತ್ತಾಕತ್ತಿಲ್ಲ ದೋಸ್ತ. ನಿನ್ ಮ್ಯಾಲ ತಪ್ಪು ಏನೋ ಅಪವಾದ ಮಾಡೇನಿ, ಏನ ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಅತ್ತ ಹೋಗ್ಬರ್ರಿ ನಾರಾದತ್ತಿತ್ತಾಗ.
ಹೊಲಸು ಮಾಡೋದ್ ಮಟ ಮಾಡಿ ಇನ್ನೂ ಪಿಚ್ ಎಲ್ಲಿ ಐತಿ, ಇಲ್ಲಿ ಮಟ ನರದೈತಿ. ಹೊಟ್ಟಿಗೆ ಅನ್ನ ತಿಂದಿವ ನೀ ಹೇಳ ತಿಂದಿ ನೀನು.
ಇದೊಂದು ಸಲ ಮಾಡ್ಯಾನ್ ಬಿಡ್ರಪ್ಪ, ಏನು ಗೊತ್ತ.
ಏನ್ ಇದೊಂದ್ ಸಲ ಮಾಡಿ ಅಲ್ಲಿ ಪಿಚ್ ಅಂದ್ರೆ ನೋಡಿ ಕಾಲು ಇಡ್ಬೇಕಾದ್ರೆ ನಾವು ಸಾಮಾಡಿ ಕೈ ಹೂ ಇದೇನೋ ಹೊಲಸು ವಾಸನೆ ಇದೆ.
ಇಲ್ಲಿ ಹೇತೇನ್ ಲಿಪ್ಪನ
ಏ ಹಾಪ್ ಸೋಯ ಮಗನ, ದಾರ್ ತುಂಬ ಹಂಗ ಹೇತ್ಕೊಂತ ಹೋಗಿ ಅನ್ಲೇ ನೀನ.
ಹೇಲಾಕ ಹತ್ತಿ ಸುಮ್ಮನೆ ರಾತ್ರಿ ಎಲ್ಲ ಹಂಗ ಮಾಡ್ಯಾನ.
ಹೇಳ ಆಟ ಸಿಗರೇಟ ದೂರ ನಿಂದ್ರಿ. ಅಲ್ಲ, ಇಲ್ಲೇ ನಮ್ಮ ಬಾಜುಕನ ಆ ಅಲ್ಲ ಬಾಜುನು ತೂತ್ ಇಟ್ಕೊಂಡು ಇನ್ನೊಂದು ತೂತಿ ಕೈ ಹಾಕಿವ್ ನಾವು, ಗೊತ್ತಾಕತ್ತಿಲ್ಲ. ನೀನ್ ಅಲ್ಲಿ ಅವನು ಮಾಡಿ ಹೊಡೆದ ತಪ್ಪಾತ್ಲೆ ದೋಸ್ತ, ತಪ್ಪಾತ್ಲೆ. ಅಲ್ಲ, ಗೊತ್ತಾಕತ್ತಿಲ್ಲ ನಿನಗೆ.
ಬುದಿ ತಂದು ಗೋಸ್ತೆ ಅಂತವ್ರು ಮರ.
ಏನ್ ಬುದ್ಧಿ ತಂದು ಗೊಸ್ತಿ? ಅದೇ ಇಲ್ಲಿ ಬುದ್ಧಿನ ಇಟ್ಟು ಹೋಗಿ ಅಂತ ಮತ್ತೆ ಬುದ್ಧಿ ತಂದು ಗೊಸ್ದವ.
ಅದು ಸ್ವಲ್ಪ ನಾರುದ ಕಮ್ಮಿ ಆಕತ್ತೆ.
ಅಲ್ಲಲ್ಲೇ ಇವತ್ತು ನೌಕರಿ ಸುಟ್ಟಿ ಐತೆ ಅಂತ ಹೇಳ್ಕ್ಯಾರ, ಸೆರೆ ಕೊಡಾಕ ರೊಕ್ಕಿಲ್ಲ ಅಂತ ಹೇಳ್ಕ್ಯಾರ. ಇವತ್ತು ಅದ್ರ ಸಮ ಕ್ರಿಕೆಟ್ ಆಡಾಕ್ ಬಂದೇನಿ. ಹೋಗಿ ಪಿಚ್ನಾಗ ಕಾಲು ಹಿಡ್ಕೊಡ್ದ, ಪಿಚ್ ತುಂಬ ಹೇಲ ಐತಿಪ್ಪ.
ಹಾಂ, ಹಂಗಂದ್ರೆ ಪ್ಲ್ಯಾನ್ ಚೇಂಜ್ ಮಾಡು ತಡಿ ಹಂಗಾರೆ ಪ್ಲ್ಯಾನ್.
ನಗತಿ ಅಲ್ಲೋಪ,
ಬಾಯ್ ಇಲ್ಲ ಸ್ವಲ್ಪ.
ಏನು ಹೇಳ?
ಬಾಯ್ ತಾವ್ ಸೈಡ್ ಹೋಗುಂಬ.
ಅದು ಬೂದಿ ಪದಿ ಹಾಕಿ ಗೊಜ್ಜೋದು ಪಜ್ಜೋದು ನಂಗೆ ಹೇಳಕ್ ಹೋಗ್ಬೇಡ.
ನೀವು ಯಾಕೆ ಬರತ್ತೀರಿ ನಡ್ರಿ ಅತ್ತಾಗ.
ಏ ಹೋಗಿರ್ಲಿ ಆ ಕಡೆ.
ಹಾಂ, ಏ ಬಂದು ಬಿಡ್ತಾರ ಅಟ್ರು.
ಬೂದಿ ಪದಿ ಹಾಕಿ ನೀರ್ ಪರ್ ಹೊಡೆದು ನನಗೆ ಸಂಬಂಧ ಇಲ್ಲ, ನನಗೆ ಗೊತ್ತಿಲ್ಲ.
ಅಂಥದ್ದೇನಿಲ್ಲ, ಎಣ್ಣೆ ನಾ ಕೊಡಿಸ್ತೇನೆ, ಹೋಗ್ಬಿಡು ಬಾ ಸುಮ್ಮ.
ಹಾ, ಇನ್ನೂ ಹೊಡೆಸ್ತೀಯ?
ಹ್ಞೂ ಖರೆ ಫುಲ್ ಹಂಗಾರ ಅವ್ರ ಕಳ್ಸ ನಡಿಯ ನೋಡಿ.
ಕರೆ ಹೇಳ. ಅವಕಾಶನೇ ಲೇ ನಡ್ಲಿ ಹೋಗ್ತಿ ಕ್ರಿಕೆಟ್ ಬಂದೆ.
ಹ್ಞೂ ನಡ್ರಿ, ಆಟ ಇವತ್ತು ಸುಟ್ಟಿ. ಹ್ಞೂ ಹ್ಞೂ ಕ್ರಿಕೆಟ್ ಬಂದು
ಆ ಅಲ್ಲಿ ಯಾರೋ ಅಮ್ಮರ್ ತೀರ್ಕೊಂಡ್ರಂತ, ಅಲ್ಲಿ ಹೋಗ್ಬೇಕು ನಾವು. ಈಗ ಬಂದು ಹೇಳಿದ್ ನೋಡ ಹೌದಾ?
ಏ ಇಲ್ಲ ದೋಸ್ತ, ಇದೇನ ಪಿಕ್ಚರ್
ಏ ನಡ್ಲಲ್ಲೇ
ನಡ್ರಿ ನಡ್ರಿ.
ನಾವು ಬರ್ತೇವ ಅಮ್ಮಾರ್ ಕಡೆ.
ಬಲ್ಲಿ ದೋಸ್ತ, ನಡಿ ಹೋಗಿರ್ಲೇ ನೀವು, ಬರ್ತಾನೆ ಬರ್ತಾ
ಏ ನಾವು ಹಿಂಗೆ ಹೋಗುಂಬಾ.
ನಾವು ಬರ್ತೇವ ಅಣ್ಣ.
ಲೇ ಬ್ಯಾಡ್ ಹೋಗ್ರಲೇ.
ಇಲ್ಲ ಇದು ಏನೋ ಗದ್ಲಾಗೈತಿ, ಅದು ಏನೋ ಗದ್ಲಾಗೈತ್ಲಿ ಅದು.
ಮತ್ ಬೆಳಗ್ಗೆ ಕ್ರಿಕೆಟ್ ಆಡಕ್ ಕರ್ಸಿ
ಅದಕ್ಕಾಗಿ ಇಬ್ರು ಹೊಂಟಾರ ಅವ್ರು.
ಓ
ಮತ್ ಬೆಳಗ್ಗೆ ಕ್ರಿಕೆಟ್ ಆಡಕ್ ಕರ್ಸಿದ್ದಿಲ್ಲ ಅಣ್ಣ ನಮ್ಮನ್ನ.
ಕರ್ಸಿದ್ವಿ, ಗ್ರೌಂಡ್ ತುಂಬ ಹೇತಾರಲ್ಲಿ, ಕಾಲ್ ಇಡಕ್ ಜಾಗ ಇಲ್ಲ.
ನಾವು ಬರ್ತೀವಪ್ಪ.
ಏನ ಇವತ್ತ ಹೋಗಿರಿ, ನಾಳೆದು ಆಡೋಣಂತ.
ನಾ
ನಾಳೆ
ಇಲ್ಲ
ನಾವು ಬರ್ತೇವೆ ನೋಡಿ.
ನಂದು ಬ್ಯಾಡಲೇ, ಬ್ಯಾಡ ಅಂತ ಹೇಳಾಕತ್ತೇನಿಲ್ಲ, ಬ್ಯಾಡ ಅಂತ ಹೇಳತ್ತೇನಿಲ್ಲ, ಬ್ಯಾಡ ಅಂತ ಹೇಳತ್ತೇನಿಲ್ಲ, ಹೋರಿ.
ದೋಸ್ತ, ಇದೇನ ಗದ್ಲಾಗೈತೆ ಅದಕ್ಕಾಗಿ.
ನಾವು ಬರ್ತೇವೆ ಹೋಗೋಣ.
ಬ್ಯಾಡ ಹೋಗ್ಲಿ, ಅಮ್ಮ ಸತ್ತಾಳ ಹೋಗ್ಲಿ ಅಪ್ಪ, ಬ್ಯಾಡ ಹೋಗ್ರಲಿ, ಬರ್ತಾನ ಹೋಗ ಹಾಕ್ ಸೊಳೆ ಮಗನ.
ಏ ನಾ ನೋಡುತ್ತೇವು.
ಅಲ್ಲಿಪ್ಪ ಚಲೋ ಆತ ಆತ್ಕೊಳ್ಳಿ ಮಕ್ಕಳು ಕೈಯ ಬಿಡುದಿಲ್ಲ ಅವ್ರು.
ಎಟ್ಟ ಅರ್ಧ ತಾಸ?
ಒಂದು ಅರ್ಧ ಪರ್ಧ ಇಲ್ಲಪ್ಪ, ಒಂದಾದ್ರ ಅಟ್ಟ ಬರ್ತಾನೆ. ಮತ್ತೇನ್ರ ಹುಡುಗರಿಗೂ ಹೇಳಿ ಇಳಿದ್ದೆ ಅಂದ್ರೆ ನಿನ್ನ ಹೆಂಗೆ ಹೊಡಿತಿದ್ರು ಹೇಳವ್ರು. ಅಲ್ಲಿ ಲೇ ಪಾಪ ಅವ್ ಕಷ್ಟಪಟ್ಟು ಕರ್ ನೀರು ಹೊಡೆದ್ನ್ಯಾಕ ಗ್ರೌಂಡ್ ಸ್ವಚ್ಛ ಮಾಡೀನಿ, ಎಲ್ಲ ಮಾಡ್ಯಾರ. ಅಲ್ಲಿ ಹೋಗಿ ಕರ್ ಗ್ರೌಂಡ್ ತುಂಬ ಹೇತ್ಕೊಂತ ಹೋದ್ರ ಹೇಳಪ್ಪ.
ಹಂಗಲ್ಲಿ ನಾನು ಮಾತ್ರ ಕೇಳ್ತೀನಿ, ಅರ್ಧ ನೀ ತೋ ಅರ್ಧ ನಾ ತೋತೇನೆ. ಈಗ ನಾ ಕುಡಿಲಿ ಬೇಡ ಅದನ್ನ.
ನೋಡಪ್ಪ ಗುಂಡು, ನಾ ಹೇಳಿಲ್ಲ, ನಾ ಹೇಳಿದ ಮಾತು ಕೇಳಿಲ್ಲ.
ಹಾಂ
ನೀನು ಕಾಲು ಮುಗಿತೇನೆ. ಇವತ್ತು ಒಂದಿನ ಒಂದು ಹೊಡ್ಸ ಏನ, ನಾ ಎಲ್ಲ ಹುಡುಗರು ಸಂಭಾಳಿಸ್ತೇನೆ.
ಹ್ಞೂ ಹ್ಞೂ
ನೀ ಬೇಕಾರೆ ಅರ್ಧ ಹೊಡೆಯಂತೆ.
ಆಯ್ತು, ನಿಂದರ ಆಗಲಿ ಬಾಕ.
ಹಾಂ ಹಾಂ ಮತ್ತೆ ಹಿಂಗೆ ಬಾ ದಾರಿಗೆ.
ಆಯ್ತು ನಡಿ.